Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ತಿರುಪತಿಗೆ ಪ್ಯಾಕೇಜ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದ್ದರಿಂದ ನಾವು ಇದು 2 ಡೇಸ್ ವ್ಲಾಗು ಬಂದು, ಇದು Friday and Saturday 2 days vlog. ನಾವು ಫ್ರೈಡೇ ನೈಟು 7:45 ಅಷ್ಟರೊಳಗೆ ನಾವು ಬುಕ್ ಮಾಡಿದ್ವಲ್ಲ, ಸೀಬರ್ಡ್ ಆಫೀಸ್ ಹತ್ರ ಹೋಗಬೇಕಾಗಿತ್ತು. ಬಟ್ ಅಲ್ಲಿಗೆ ಅದು ಗಾಂಧಿನಗರದಲ್ಲಿರೋದು. ನಾವು ಅದೇ ಕ್ಯಾಬ್ ಬುಕ್ ಮಾಡಿಕೊಂಡು 7:45 ಅಷ್ಟರೊಳಗೆ ಅಲ್ಲಿ ರೀಚ್ ಆದ್ವಿ. ಬಟ್ ಬೇರೆಯವರು ಬರಬೇಕಿತ್ತು, ಆದ್ದರಿಂದ ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲರೂ ಜಾಯ್ನ್ ಆದ ತಕ್ಷಣ ಎಷ್ಟು ಜನ ಇದ್ದರು ಅಷ್ಟು ಜನ ಬಂದಮೇಲೆ ಬೇಗನೆ ಬಂದರು ಎಲ್ಲ. ಬಂದ ತಕ್ಷಣ ಎಲ್ಲ ಬಸ್ಸು ಸ್ಟಾರ್ಟ್ ಆಯಿತು ಹೊರಡೋದಕ್ಕೆ. ಬಸ್ ಎಲ್ಲ ಅದೇ ಎಲ್ಲ ಅವ್ರವ್ರದ್ದು ಸೀಟ್ ನಂಬರೆಲ್ಲ ನೋಡಿಕೊಂಡು ಎಲ್ಲರೂ ಸಹ ಸೀಟ್ ಮೇಲೆ ಕೂತ್ಕೊಂಡ್ವಿ. ಕೂತ್ಕೊಂಡಾದಮೇಲೆ ಬಸ್ ಹೊರಡ್ತು. ಇದು ಎಷ್ಟು 8:15ಗೇನೋ ಹೊರಡ್ತು ಅನಿಸುತ್ತೆ, 8ಕ್ಕೋ 8:15ಗೋ ಹೊರಡ್ತು. ಬಟ್ ನಾವಲ್ಲಿ ತಿರುಪತಿಗೆ ಹೋಗೋಷ್ಟ್ರೊಳಗೆ ಒಂದು 2:45 ಆಯಿತು. ಬಟ್ ಇದು ವರ್ತಿದೆ ಅಂತ ಅನ್ನಿಸ್ತು ನಮಗಂತೂ. ಯಾಕೆಂದರೆ ಹೇಳಿದ್ರೆ ಈ ಪ್ಯಾಕೇಜಲ್ಲಿ ಅವ್ರದ್ದೇ ಫುಡ್ ಫೆಸಿಲಿಟಿ ಆಗ್ಬೋದು, ರೂಮ್ ಫೆಸಿಲಿಟಿ ಎಲ್ಲ ಅವರೇ ಕೊಡ್ತಾರೆ. ಬಟ್ ಒನ್ ಡೇನಲ್ಲಿ ಟೈಮು ಸಹ ಸೇವ್ ಆಗುತ್ತೆ. ನಾವು 2 ಡೇಸ್ ಹೋಗಿ ಬರೋದಕ್ಕೆ ಅಂತ ಎಲ್ಲ ಆದರೆ, ಬಟ್ ಈ ಪ್ಯಾಕೇಜಲ್ಲಿ ಬಂದು ಒನ್ ಡೇನಲ್ಲೇ ನಮಗೆ ರಿಸ್ಕ್ ಅನ್ನಿಸ್ಲಿಲ್ಲ, ಹೋಗಿ ಬರೋ ಥರ ಆಯಿತು. ಇವತ್ತು ನೈಟ್ ಹೋಗಿ ನೆಕ್ಸ್ಟ್ ನಾಳೆ ನೈಟ್ ಬರೋ, ಅಂದರೆ ಫ್ರೈಡೇ, ನಾವು ಫ್ರೈಡೇ ನೈಟ್ ಹೊರಟಿದ್ದು, ಸ್ಯಾಟರ್ಡೇ ನೈಟು ನಾವು ವಾಪಸ್ ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದ್ವಿ. ಬಟ್ ಇದು ತುಂಬ ಚೆನ್ನಾಗಿದೆ. ಪರ್ ಹೆಡ್ಡು 2100. ನಿಮ್ಗೆ ಯಾರಿಗಾದ್ರೂ ಈ ಥರ ಹೋಗಬೇಕು, ತಿರುಪತಿಗೆ ಹೋಗಬೇಕು ಅನ್ನೋರು ಈ ಥರ ಪ್ಯಾಕೇಜಲ್ಲಿ ಬುಕ್ ಮಾಡ್ಕೊಂಡು ಹೋಗಿ, ವರ್ತಿದೆ. ನಾವು ಹೊರಟ್ವಿ. ಹೊರಟಾದ್ಮೇಲೆ ಹೊರಡ್ತಾ ಅಲ್ಲಿ ಅಂತ ಹೇಳಿದ್ರೆ 2:45ಗೇನೋ ನಾವು ತಿರುಪತಿ ರೀಚ್ ಆದ್ವಿ. ಅಲ್ಲಿ ಏನಂದರೆ 45 ಮಿನಿಟ್ಸ್ ಟೈಮ್ ಕೊಟ್ಟಿರ್ತಾರೆ ಅಷ್ಟೇ. ಅವರೇ ರೂಮ್ ಕೊಟ್ಟಿರ್ತಾರೆ, ಒಂದು ಫ್ಯಾಮಿಲಿಗೆ ಒಂದು ಕೀ, ಒಂದು ರೂಮ್ ಕೊಟ್ಟಿರ್ತಾರೆ. ಅಲ್ಲಿ ರೂಮ್ ಕೊಟ್ಟಿದಾಗ 45 ಮಿನಿಟ್ಸ್ ಅಷ್ಟು ನಾವು ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಕೆಳಗಡೆ ಬನ್ನಿ ಅಂತ ಹೇಳಿದ್ರು. ಅಲ್ಲಿಗೆ ಹೋದ್ಮೇಲೆ ಎಷ್ಟು ಅರ್ಲಿ ಮಾರ್ನಿಂಗೇ 3:30ಗೇನೋ ನಮಗೆ ಬ್ರೇಕ್ಫಾಸ್ಟ್ ಅಲ್ಲೇ ರೆಡಿ ಮಾಡಿದರು. ತಿನ್ನಲೇಬೇಕಾಗಿತ್ತು, ವಿಧಿ ಇಲ್ಲ. ಆಮೇಲೆ ಲೇಟ್ ಆಗಿಬಿಡುತ್ತಲ್ವಾ, ಇದು ದರ್ಶನ ಮಾಡಿ ಬಂದು ತಿಂಡಿ ತಿನ್ನೋಕ್ಕಾಗಲ್ಲ ಅಂತೇಳಿ ಅವರು ಆ ಥರ ಪ್ಲ್ಯಾನ್ ಮಾಡಿದ್ರು ಅನಿಸುತ್ತೆ. ಎಲ್ಲ ರೆಡಿ ಮಾಡಿದರು. ನಾವು ಹೋಗಿ ಅಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ರೆ ಬ್ರೇಕ್ಫಾಸ್ಟ್ ಏನೋ ದೋಸೆ, ಇಡ್ಲಿ, ಕೇಸರಿ ಬಾತು, ಪೊಂಗಲ್ಲು ಎಲ್ಲ ಕೊಟ್ಟರು. ಆಮೇಲೆ ಎಲ್ಲರೂ ಅಲ್ಲಿ ಹೋಗಿ ತಿಂದ್ಕೊಂಡು ನೆಕ್ಸ್ಟು ಹೊರಟ್ವಿ. ಎಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಅಂದರೆ ತಿರುಮಲ ಬೆಟ್ಟದ, ತಿರುಪತಿ ಬೆಟ್ಟದವರೆಗೂ ಈ ಬಸ್ಸಲ್ಲೇ ಅಲೋ ಇರೋದಿಲ್ಲ. ಅದೇನಂದರೆ ಅರ್ಧದಲ್ಲಿ ಅಲ್ಲಿ ಹೋಗಿ ನಿಲ್ಲಿಸಿ ಅಲ್ಲಿಂದ ಬಸ್ ಚೇಂಜ್ ಮಾಡಿಸಿದ್ರು. ಅಲ್ಲಿ ಅದು ಗೌರ್ಮೆಂಟ್ ಅಲ್ಲಿದು ಇರುತ್ತಲ್ವ, ಆ ಬಸ್ಸಲ್ಲಿ ಕರ್ಕೊಂಡೋದರು. ಅಲ್ಲಿ ಮಧ್ಯದಲ್ಲಿ ಹೋಗ್ತಾ ಚೆಕಿಂಗ್ ಇತ್ತು. ಅಲ್ಲಿ ನಮ್ಮನ್ನ ನಿಲ್ಲಿಸಿ ಇಳಿಸ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಅಲ್ಲಿ ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಮುಂದೆ ಆ ಬಸ್ಸಲ್ಲೇ ಕರ್ಕೊಂಡೋದರು. ಅಲ್ಲಿಗೆ ಹೋದ್ಮೇಲೆ ತಿರುಪತಿ ರೀಚ್ ಆದ್ವಿ. ತಿರುಪತಿ ರೀಚ್ ಆದಮೇಲೆ ಅಲ್ಲಿ ಹೇಳಿದ್ರು, ಅಂದರೆ ಅವರೆಲ್ಲ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಅದಾದ ನಂತರ ಎಲೆಕ್ಟ್ರಾನಿಕ್ ಡಿವೈಸ್ ಎಲ್ಲ ಅಲ್ಲಿ ಅಲೋ ಇರಲ್ವಲ್ಲ, ಆದ್ದರಿಂದ ಅಲ್ಲಿ ಒಂದು ಕಾಂಪ್ಲೆಕ್ಸಲ್ಲಿ ನಮ್ಮ ಪ್ಯಾಕೇಜಲ್ಲಿ ಯಾರ್ಯಾರು ಬುಕ್ ಮಾಡಿದ್ದಾರೆ ಅವರೆಲ್ಲರೂ ನಾವು ಒಂದು ನಂಬರ್ ಕೊಟ್ಟು ಅಲ್ಲಿ ಒಂದು ಆ ಶಾಪಲ್ಲಿ ನಮ್ಮದೆಲ್ಲ ಏನೇನು ಸ್ಮಾರ್ಟ್ ವಾಚ್ ಆಗಲಿ, ಮೊಬೈಲ್ ಆಗಲಿ ಎಲ್ಲ ಅಲ್ಲೇ ಇಡಿಸ್ಬಿಟ್ಟು ನೆಕ್ಸ್ಟ್ ದರ್ಶನ ಮಾಡ್ಸೋಕೆ ಕಳಿಸ್ತಾರೆ. ನಾವೆಲ್ಲ ದರ್ಶನ ಮುಗಿಸಿ ಅಲ್ಲಿ ಲಡ್ಡು ಪ್ರಸಾದ ಎಲ್ಲ ತೊಗೊಂಡು ಹಾಗೆಯೇ ಅಲ್ಲಿ ಆಪೋಸಿಟ್ಟು ವೆಂಕಟೇಶ್ವರ ಟೆಂಪಲ್ ಆಪೋಸಿಟೇ ಆಂಜನೇಯ ಟೆಂಪಲ್ ಇದೆ, ಅದನ್ನು ಸಹ ನೋಡಿಕೊಂಡು ಅಲ್ಲಿಂದ ಸಹ ನೋಡಿಕೊಂಡು ನಾವು ಅಲ್ಲಿಗೆ ಅಂದರೆ ನಮ್ಮ ಕಾಂಪ್ಲೆಕ್ಸ್ ಹತ್ರ ಬರಬೇಕು ಅಂತ ಅವ್ರು ಹೇಳಿರ್ತಾರೆ. ಎಲ್ಲ ಮುಗಿಸ್ಕೊಂಡು ಯಾರ್ಯಾರ್ದಾಗಿರುತ್ತೆ ಅವ್ರು ಬಂದು ಅಲ್ಲಿ ವೆಯ್ಟ್ ಮಾಡ್ತಾಯಿರಿ, ಎಲ್ಲ ಬಂದು ಅಲ್ಲಿ ಒಂದು ಸಲ ಸೇರ್ಕೊಂಡ್ಮೇಲೆ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಹಾಗೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ಅಲ್ಲಿ ಎಕ್ಸಿಟ್ ಗೇಟ್ ಇದೆ, ಎಕ್ಸಿಟ್ ಗೇಟ್ ಹತ್ರ ಅಲ್ಲಿ ಒಂಥರ ಪಾರ್ಕ್ ಟೈಪ್ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನಾವು ಅಲ್ಲಿ ಹೋಗಿ ಹೋಗಿ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ಹೋಗಿ ವೆಯ್ಟ್ ಮಾಡಿದ್ಮೇಲೆ ಅಲ್ಲಿ ಅಂದರೆ ಬೇಗನೆ ತಿಂಡಿ ತಿಂದಿದ್ವಲ್ಲ, ಆದ್ದರಿಂದ ನಮಗೊಂದು ಸ್ವಲ್ಪ ಹೊಟ್ಟೆ ಹಸ್ವಾಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಚುರುಮುರಿ ಮಾಡ್ತಾಯಿದ್ರು. ಅದನ್ನ ತಿನ್ಕೊಂಡು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ ಬರೋರಿಗೋಸ್ಕರ. ಹಾಗೆ ಇನ್ನೂ ಟೈಮ್ ಇತ್ತಲ್ಲ ಅಂತೇಳಿ ನಾವು ಅಯ್ಯೋ ಇದು ವೀಡಿಯೋ ಮಾಡ್ಕೊಂಡಿಲ್ಲ, ಮೊಬೈಲೆಲ್ಲ ಅಲ್ಲೇ ಇಟ್ಟಿದ್ವಲ್ಲ, ಕಾಂಪ್ಲೆಕ್ಸ್ ಹತ್ರ ಹೋಗಿ ಮೊಬೈಲ್ ತೊಗೊಂಡು ಮತ್ತೆ ಇಲ್ಲಿ ಬಂದು ವೀಡಿಯೋ ಮಾಡ್ಕೊಂಡು ನಾನು ಹೋಗಿದ್ದು. ಈ ಟೆಂಪಲ್ದೆಲ್ಲ ವೀಡಿಯೋ ಮಾಡಿಕೊಂಡು ಹೋಗಿ ಎಲ್ಲ ಮುಗಿಸ್ಕೊಂಡು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಎಲ್ಲ ಬಂದಮೇಲೆ ಕರ್ಕೊಂಡು ಹೊರಟ್ರು, ಕೆಳಗಡೆ ಹೊರಟ್ರು. ಹೋದ್ಮೇಲೆ ಅಲ್ಲಿ ಅವ್ರದ್ದೇ ಒಂದು ಬಿಲ್ಡಿಂಗ್ ಇರುತ್ತಲ್ಲ, ನಮ್ಮದು ಲಗೇಜ್ ಎಲ್ಲ ಇರುತ್ತಲ್ಲ, ಅಲ್ಲೇ ಅವ್ರದ್ದು ಊಟನೂ ಸಹ ಪ್ರಿಪೇರ್ ಮಾಡಿಸಿದ್ರು ಆಲ್ರೆಡಿ ಮಧ್ಯಾಹ್ನ ಲಂಚ್ಗೆ. ಅಲ್ಲಿ ಲಂಚು ಸಹ ತುಂಬ ಚೆನ್ನಾಗಿತ್ತು. ಬಟ್ ಅದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆಮೇಲೆ ಚಾರ್ಜರ್ ಇರಲಿಲ್ಲ ಅಂತ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅದಾದ ನಂತರ ಟೈಮ್ ಇದ್ದರೂ ಸಹ ಅಲ್ಲಿ ಪದ್ಮಾವತಿ ಟೆಂಪಲ್ಗೂ ಸಹ ಕರ್ಕೊಂಡು ಹೋಗ್ತಾರೆ. ಬಟ್ ನಮಗೆ ಟೈಮ್ ಇತ್ತು, ಆದ್ದರಿಂದ ಅವರು ಅಂದರೆ ಕ್ಯೂನಲ್ಲಿ ತುಂಬ ಹೊತ್ತು ನಿಲ್ಲೋಕ್ಕೆ ಅಲ್ಲಿ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡಿಬಿಟ್ಟು 200 ರುಪೀಸ್ ಟಿಕೆಟ್ ಕೊಟ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಅಲ್ಲೂ ಸಹ ಬಿಟ್ಟರು. 200 ರುಪೀಸ್ ಟಿಕೆಟ್ ಕೊಟ್ಬಿಟ್ಟು ಅಲ್ಲೂ ಪದ್ಮಾವತಿ ಟೆಂಪಲ್ಗೂ ಅಲ್ಲೂ ಹೋಗಿ ದರ್ಶನ ಮಾಡಿಕೊಂಡ್ವು. ಎಲ್ಲ ಮಾಡ್ಕೊಂಡಾದಮೇಲೆ ಮತ್ತೆ ಬಸ್ ಹತ್ತಿ ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರಿಗೆ ಬಂದ್ವಿ. ಆದರೆ ಆಮೇಲೆ ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಏಕೆಂದರೆ ಅಲ್ಲಿ ಮೊಬೈಲು ಸರಿಯಾಗಿ ಒಂದು ಕಡೆ ಅಲೋ ಇರಲಿಲ್ಲ, ಒಂದು ಕಡೆ ನನ್ನ ಅಲ್ಲಿ ಚಾರ್ಜರ್ ಇರಲಿಲ್ಲ. ಆದ್ದರಿಂದ ಇಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದು ಗೈಸ್. ಆದರೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಏನು ಅನ್ನಿಸ್ತು ತಿರುಪತಿ ದರ್ಶನ ನಿಮಗೂ? ಅಂದರೆ ತಿರುಪತಿ ಒಳಗಡೆ ಎಲ್ಲ ಅಲ್ಲೋ ಇರಲ್ಲ ಅಲ್ವಾ? ತಿರುಪತಿ ನನಗಂತೂ ತುಂಬ ತುಂಬ ಖುಷಿ ಕೊಡ್ತು. ಈ ಸಲ ಅಂತೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನು ಫಸ್ಟ್ ಟೈಮ್ ಹೋದಾಗ ಅಷ್ಟು ನಾನು ಚೆನ್ನಾಗಿ ನೋಡಿರಲಿಲ್ಲ. ನನಗೆ ಫಸ್ಟ್ ಟೈಮ್ ಅಲ್ವಾ, ಗೊತ್ತಿರಲಿಲ್ಲ. ಬಟ್ ಈ ಟೈಮ್ ತುಂಬ ಚೆನ್ನಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಬಟ್ ನಿಮಗೂ ಯಾರಾರ ಹೋಗಬೇಕು ಅಂದ್ಕೊಂಡಿರೋರು ಈ ಥರ ಪ್ಯಾಕೇಜಲ್ಲಿ ಹೋಗಿ, ವರ್ತಿದೆ. ಪರ್ ಹೆಡ್ 2100 ಅಲ್ವಾ? ಫಸ್ಟೆಲ್ಲ 2500 ಏನೋ ಇತ್ತಂತೆ. ಆಗೆಲ್ಲ ಆವಾಗ VIP ದರ್ಶನ ಎಲ್ಲ ಇವಾಗ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ, ಬರೀ ಓನ್ಲಿ ಧರ್ಮ ದರ್ಶನ ಒಂದು. ಬಟ್ ಆದರೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಒನ್ ಡೇನಲ್ಲಿ ಎರಡು ಆ ಟೆಂಪಲೆಲ್ಲ ಮುಗಿಸ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you, thank you for watching.